ನಮಸ್ಕಾರ, DDU News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ರಚನಾ ನಂಜುಂಡ. ಇವತ್ತು ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ವೈದ್ಯರು ಹಾಗೂ ಯುವ ಜನತಾ ದಳ ಸಂಯುಕ್ತ Karnataka ದ ರಾಜ್ಯಾಧ್ಯಕ್ಷರು ಹಾಗೂ ದಕ್ಷಿಣ ಭಾರತ ಕುಂಬಾರ ಕುಶಾಲ ಪ್ರಜಾಪತಿ ಫೆಡರೇಷನ್ನ ಯುವ ಅಧ್ಯಕ್ಷರು ಹಾಗೂ ಶ್ರೀ ಮಂಜುನಾಥ ವಿವಿಧೋದ್ದೇಶ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಚೀಫ್ ಅಡ್ಮಿನಿಸ್ಟ್ರೇಟರ್ ಹಾಗೂ ಕಸ್ತೂರಿ Karnataka ಜನಪರ ವೇದಿಕೆ ವೈದ್ಯಕೀಯ ಘಟಕ Karnataka ದ ರಾಜ್ಯಾಧ್ಯಕ್ಷರು ಆಗಿರುವಂತಹ ಡಾಕ್ಟರ್ ನಾಗರಾಜ್ ಕೆ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮ.
ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ ಸರ್.
ಹಾಗೂ ಇವರೊಟ್ಟಿಗೆ ನಮ್ ಜೊತೆ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗದ ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸಂಘದ ರಾಜ್ಯಾಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಸರ್ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ನಿಮ್ಮದೊಂದು ಕಿರು ಪರಿಚಯ. ನಮಗ್ ಗೊತ್ತು ನೀವು ವೈದ್ಯರು ಅಂತ, ಆಮೇಲೆ ಹಲವು ಸಮಾಜ ಸೇವೆಯನ್ನ ಮಾಡಿದೀರಾ, ಆಮೇಲೆ ಆ ಒಂದು ನಿಮ್ಮ ಸೇವೆಗೆ ಹಲವು ರಾಜ್ಯ ಪ್ರಶಸ್ತಿ ಕೂಡ ನಿಮ್ಗೆ ದೊರೆತಿವೆ. ನಿಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಕೊಡೋದಾದ್ರೆ.
ನಮಸ್ತೆ. Karnataka ದ ಸಮಸ್ತ ನಾಡಿನ ಜನತೆಗೂ ನಿಮ್ಮ ಪ್ರೀತಿಯ ಡಾಕ್ಟರ್ ನಾಗರಾಜ ನಮಸ್ಕಾರಗಳು. ನಾನು ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ, ಮೂಲತಃ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಕಲ್ಲಂಡೂರು ಗ್ರಾಮದವರು. ನಾವು ಈಗ ಪ್ರಸ್ತುತ ಮಾಲೂರಲ್ಲಿ ಶ್ರೀ ಸಾಯಿ ಹಾಸ್ಪಿಟಲ್ ಮತ್ತೆ Sahana hitech Panchakarma and multi speciality AYUSH hospital ಅಂತೇಳಿ ಎರಡು ಹಾಸ್ಪಿಟಲ್ಗಳನ್ನು ನಡೆಸ್ತಾ ಇದ್ದೀವಿ. ನಮ್ಮ ಶ್ರೀಮತಿಯವರು ಸಹ ವೈದ್ಯರಾಗಿರ್ತಾರೆ. ಇದ್ರ ಜೊತೆಗೆ ಮುಖ್ಯವಾಗಿ ನಾನು ಸಂಯುಕ್ತ ಜನತಾ ದಳದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಶ್ರೀ ಮಂಜುನಾಥೇಶ್ವರ ವಿವಿಧೋದ್ದೇಶ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಒಂದು ಎನ್ ಜಿ ಒದ ಚೀಫ್ ಅಡ್ಮಿನಿಸ್ಟ್ರೇಟರ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಕಲ್ಲಂಡೂರು ಪಾಟರಿ ಕ್ಲಸ್ಟರ್ ಅಂತೇಳಿ ಒಂದು ಪಾಟರಿ ಕುಂಬಗಾರಿಕೆಯನ್ನ ಮಾಡ್ತಕ್ಕಂಥ ಒಂದು ಕ್ಲಸ್ಟರ್, ಆ ಕ್ಲಸ್ಟರ್ಗೂ ಸಹ ನಾನು ಚೇರ್ಮನ್ ಆಗಿರ್ತೇನೆ. Shri Venkateshwara cement and bricks industries ನ ಪ್ರೊಪ್ರೈಟರ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ಕಸ್ತೂರಿ Karnataka ಜನಪರ ವೇದಿಕೆಯ ವೈದ್ಯಕೀಯ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. A F I Kolar AYUSH federation of India ದ ಕೋಲಾರ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸೋದ್ರ ಜೊತೆಗೆ ಈ ಒಂದು ಕೆಲವು ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬರೋ ಜೊತೆಗೆ ಯುವಕರಿಗೆ ಒಂದು ಉದ್ಯೋಗ ಅವಕಾಶಗಳನ್ನ ಕಲಿಸ್ಕೊಡ್ಬೇಕು, ಸ್ವಯಂ ಉದ್ಯೋಗಗಳನ್ನ ಮಾಡ್ಕೋಬೇಕು, ಅವರಿಗೆ ಉಚಿತ ತರಬೇತಿಗಳನ್ನು ಕೊಡೋ ಜೊತೆಗೆ ಉಚಿತ ಸಲಕರಣೆಗಳನ್ನ ನಮ್ಮ ಎನ್ ಜಿ ಒದ ವತಿಯಿಂದ ಕೆವಿಐಸಿಯ ಸಹಯೋಗದೊಂದಿಗೆ Khadi village industrial commission, K V I C ಅಂದ್ರೆ ಖಾದಿ ವಿಲೇಜ್ ಇಂಡಸ್ಟ್ರಿಯಲ್ ಕಮಿಷನ್ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆಯ ಜೊತೆಗೆ ನಾವು ಜೊತೆಗೂಡಿ ನಾವೇನ್ ಮಾಡ್ತೀವಿ, ಕರಕುಶಲ ಕರ್ಮಿಗಳಿಗೆ, ನಿರುದ್ಯೋಗ ಯುವಕ ಯುವತಿಯರಿಗೆ ಉಚಿತವಾಗಿ ಟ್ರೈನಿಂಗ್ ಪ್ರೋಗ್ರಾಮ್ಸ್, ಕುಂಬಗಾರಿಕೆ ಮಾಡೋದಾಗಿರ್ಬೋದು ಅಥವಾ ಟೈಲರಿಂಗ್ ಆಗಿರ್ಬೋದು, ಅಗರಬತ್ತಿ ತಯಾರಿಕೆ ಮಾಡೋದಾಗ್ಬೋದು, ಪೇಪರ್ ಪ್ಲೇಟ್ಗಳನ್ನ ತಯಾರಿಕೆ ಮಾಡೋದಾಗ್ಬೋದು, ಟೂಲ್ ಕಿಟ್ಸ್ ಏನು ಈ ಮೊಬೈಲ್ ಸೆಂಟರ್ ಅಲ್ಲಿ ರಿಪೇರಿಯನ್ನ ಮಾಡ್ತಕ್ಕಂಥ ಆಗ್ಬೋದು, ಅಥವಾ ಪ್ಲಂಬರ್ ಟೂಲ್ ಕಿಟ್ಸ್ ಗಳನ್ನ ಮಾಡ್ತಕ್ಕಂಥದ್ದು. ಇಂಥವೆಲ್ಲನೂ ಕೆ ವಿ ಸಿ ಕಡೆಯಿಂದ ಉಚಿತವಾಗಿ ಟ್ರೈನಿಂಗ್ ಅನ್ನು ಕೊಟ್ಟು ಮಿಷನ್ಗಳನ್ನ ಕೊಡ್ತಾ ಇದ್ದಾರೆ. ಆ ಒಂದು ಸಂಸ್ಥೆ ಜೊತೆಗೆ ನಾವು ಕೈ ಜೋಡಿಸಿ ನಾವೇನ್ ಮಾಡ್ತೀವಿ, ಆಯಾಯ ಭಾಗದ ಅವಶ್ಯಕತೆ ಇದ್ದಕ್ಕಂತ ಯುವಕ ಮತ್ತು ಯುವತಿಯರಿಗೆ ನಾವು ಉಚಿತವಾಗಿ ಒಂದು ಕಾರ್ಯಾಗಾರಗಳನ್ನ ಮಾಡೋದ್ರ ಜೊತೆಗೆ, ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅನ್ನು ಮಾಡೋ ಜೊತೆಗೆ ಅವರಿಗೆ ಉಚಿತವಾಗಿ ಮಿಷನ್ಗಳನ್ನ ಕೊಟ್ಟು ಅವರ ಒಂದು ಲವ್ಲಿಹುಡ್ ಅಂದ್ರೆ ಏನು ಅವರ ಜೀವನಾಂಶವನ್ನು ನಡೆಸೋದಕ್ಕೆ ನಾವು ಸಹಾಯಕರಾಗಿದ್ದೀವಿ.
ಸರ್, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಅನ್ನೋದು ತುಂಬಾ ಪ್ರಮುಖವಾದಂತಹ ಸ್ಥಾನವನ್ನ ಪಡೆದಿದೆ. ಆ ಒಂದು ಸೇವೆಯನ್ನ ನೀವು ಮಾಡ್ಬೇಕು, ಜನರಿಗೆ ಆರೋಗ್ಯ ಸೇವೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಯಾವಾಗ ನಿಮ್ಗೆ ಪ್ರೇರಣೆ ಬಂತು, ಹೇಗಿದ್ರ ಮೇಲೆ ಆಸಕ್ತಿ?
ಆಕ್ಚುಲಿ ನಾವು ನಮ್ದು ಮೂಲತಃ ಕಲ್ಲನೂರು ಗ್ರಾಮ, ಒಂದು ಕುಗ್ರಾಮ, ಅಂದ್ರೆ ಗ್ರಾಮ, ಚ- ಸಣ್ಣ ಹಳ್ಳಿ. ನಮ್ಮ ತಂದೆಯವರು ರೈತರಾಗಿರ್ತಾರೆ. ರೈತ ಜೊತೆಗೆ ಕುಂಬಗಾರಿಕೆನೂ ಸಹ ಮಾಡ್ತಿರ್ತಾರೆ. ನಾವು ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಕಾಮನ್ ಆಗಿ ನಾವು ನಮ್ಮ ಹಳೆ ಕಾಲದಲ್ಲಿ ಅಂದ್ರೆ ಮಡಕೆಗಳ ತಗೊಂಡು ಊರು ಊರಿಗೆ ಹೋಗಿ ನಾವು ಏನ್ ಮಾಡ್ತೀವಿ, ಮಾರ್ಕೊಂಡು ಜೀವನಾಂಶವನ್ನು ನಡೀತಾ ಇದ್ವಿ. ಜೊತೆಗೆ ನಮ್ದು ರೈತರು, ನಮ್ದು ಜಮೀನಿತ್ತು. ಜಮೀನಲ್ಲಿ ನಾವೇನ್ ಮಾಡ್ತಿದ್ವಿ, ಆ ಆ ಕಾಲದಲ್ಲಿ ಆರ್ಗ್ಯಾನಿಕ್ ಪದ್ಧತಿ, ಈಗಿರ್ತಕ್ಕಂಥ ಎಲ್ಲ ಕೆಮಿಕಲ್ಸ್ ಏನಿರಲಿಲ್ಲ. ಏನು ನಾವು ನಮಗೆ ಬೇಕಾದಷ್ಟು ಏನು ತರಕಾರಿಗಳು ಮತ್ತೆ ಹಣ್ಣು ಹಂಪಲುಗಳನ್ನ ಬೆಳ್ಕೊಂಡು ನಾವು ತಿಂತಿದ್ವಿ. ಜೊತೆಗೆ ಏನಪ್ಪಾ ಅಂತಂದ್ರೆ ಆ ಬೇರೆಯವ್ರಿಗೂ ಸಹ ಕೊಡ್ಬೇಕಾದ್ರೆ ಸಹ ನಾವು ಅದೇ, ಅವಾಗ ಹೆಚ್ಚಾಗಿ ಕಮರ್ಷಿಯಲ್ ಇರ್ಲಿಲ್ಲ, ಮೈಂಡ್ ಎಲ್ಲ ಕೊಟ್ಟು ತಗೊಳ್ಳೋದಿರ್ತಿತ್ತು. ಅಂದ್ರೆ ಈಗ ನಾವು ಏನ್ ಹಣ್ಣು ತರಕಾರಿ ಬೆಳೆದು ಬೇರೆಯವ್ರ ಕಾಳುಗಳು ಬೆಳೆದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಇದು ಮಾಡ್ತಿದ್ವಿ. ಜೀವನ ಹೆಂಗಿರ್ತಿತ್ತು ಅಂದ್ರೆ ಬಹಳ ತುಂಬಾ ಚೆನ್ನಾಗಿರ್ತಿತ್ತು. ಅವಾಗ ಹೆಚ್ಚು ಕಾಯಿಲೆಗಳಿರ್ತಿಲ್ಲ. ಬಂದ್ರೇನು ಸಹ ಸಣ್ಣ ಪುಟ್ಟ ಕಾಯಿಲೆಗಳೇನ ಬಂದ್ರೆ ನಾವು ಕೋಲಾರಲ್ಲಿ ಡಾಕ್ಟರ್ ಕೃಷ್ಣಮೂರ್ತಿ ಅಂತ ಒಬ್ಬ ಡಾಕ್ಟರ್ ಇದ್ರು. ಅವರು ಆ ಐದು ರೂಪಾಯಿ ತಗೊಂತಾ ಇದ್ದಿದ್ರು. ಬ್ರಾಹ್ಮಣರ ಬೀದಿಯಲ್ಲಿ ಸಂಜೀವಿನಿ ಕ್ಲಿನಿಕ್ ಅಂತಿತ್ತು, ಡಾಕ್ಟರ್ ಕೃಷ್ಣಮೂರ್ತಿ ಅಂತ. ನನಗೆ ಒಂದ್ಸರಿ ಏನಾಯ್ತು, ಚಿಕ್ಕ ಹುಡುಗ ಆಟ ಆಡ್ಬೇಕಾದ್ರೆ ಒಂದು ಹಸು, ಅಂದ್ರೆ ಹಸು ಇರುತ್ತಲ್ಲ, ಆ ನಾಟಿ ಹಸು, ಅದೇ ಆ, ಹೋರಿ ಅಂತಾರೆ. ಆ ಹೋರಿ ಏನ್ ಮಾಡ್ತು, ನನ್ಗೆ ಹೊಟ್ಟೆಗೆ ತಿವಿದಾಗ ನಮ್ಮ ತಂದೆ ತಾಯಿಗಳು ಎತ್ಕೊಂಡು ಹೋದಾಗ ಪಾಪ ಅವ್ರು ಕೇವಲ ಬರೀ ಇಪ್ಪತ್ತೈದು ರೂಪಾಯಿ ಇದು ಮಾಡಿದ್ರು. ಈಗಿನ ಕಾಲದಲ್ಲಿ ಹಾಗಾದ್ರೆ ಮಿನಿಮಮ್ ಒಂದು ಎರಡೂವರೆ ಮೂರು ಲಕ್ಷ ಈಗ ಈಗಿನ ಒಂದು ಪರಿಸ್ಥಿತಿಯಲ್ಲಿ.
ಹೌದು ಸರ್.
ಆಗ ಅವರು ನೋಡಿ ನನಗೆ ಒಂಥರ ಆಶ್ಚರ್ಯ ಆಯ್ತು. ಅಂದ್ರೆ ನೋಡಿ, ಇಂಥ ಆ, ಸೇವೆ ಮಾಡ್ತಕ್ಕಂಥದ್ದು ಡಾಕ್ಟರ್ ಇದ್ದಾರೆ, ಅವ್ರಿಗೆ ಯಾವಾಗ್ಲೂ ಕ್ಯೂ ಇರ್ತಾರೆ, ಫುಲ್ಲು ಜನ. ಯಾವಾಗ ನೋಡಿದ್ರೂ ಎಲ್ಲ ಬಡ ಜನಗಳು ಮತ್ತೆ ಮಧ್ಯಮ ವರ್ಗದವರು. ನಾನು ನೋಡಿ ಯಾವಾಗ ಅನ್ಕೊಂಡೆ, ಅಟ್ಲೀಸ್ಟ್ ನಾನು ಸಹ ಆ ವೈದ್ಯನ ಇದೇ ರೀತಿ ಸೇವೆ ಮಾಡ್ಬೋದಲ್ಲ ಅಂತೇಳಿ ಅನ್ನೋ ಒಂದು ಆ, ಅವಾಗ ಮನಸ್ಸಲ್ಲಿ ಬಂದು ನಾನು ಅವಾಗ ವ- ವೈದ್ಯನಾಗಿ ಸ್ಟಾರ್ಟ್ ಮಾಡಿ, ಆಮೇಲೆ ಇಲ್ಲಿಂದ ಮತ್ತೆ ಚಿತ್ರದುರ್ಗ, ಚಿತ್ರದುರ್ಗ ಬಳ್ಳಾರಿ ಮತ್ತೆ ಪುಣೆಗಳಲ್ಲಿ ನಾನು ವಿದ್ಯಾಭ್ಯಾಸನ ಮುಗಿಸ್ಕೊಂಡು ನಾನು ಮತ್ತೆ ಬಂದು ಇಲ್ಲಿ ಗ್ರಾಮೀಣ ಭಾಗದ ಹೆಚ್ಚಾಗಿ ನನ್ನ ಹತ್ರ ಬರ್ತಕ್ಕಂಥವ್ರು ಗ್ರಾಮೀಣ ಪ್ರದೇಶದ ಇವರು ಏನು ಬಡ ಜನರು ಮತ್ತೆ ಜೊತೆಗೆ ಮಾಧ್ಯಮ ವರ್ಗದ ಜನರು. ಅವರಿಗೆ ನನ್ನ ಕೈಲಾದಂತೆ ಎಷ್ಟಾಗುತ್ತೆ ಅಷ್ಟು ಸೇವೆ ಮಾಡಿಕೊಂಡು ಅತಿ ಕಮ್ಮಿ ಫೀಸಲ್ಲಿ ನಾವು ಎಷ್ಟು ಎಷ್ಟು ಆಗುತ್ತೆ ಅಷ್ಟು ಕಡಿಮೆ ಫೀಸಲ್ಲಿ ನಾವು ಅವ್ರಿಗೆ ಒಂದು ಸೇವೆಯನ್ನು ಕೊಡ್ತಾ ಇದ್ವಿ. ಜೊತೆಗೆ ನಮ್ಮ ಶ್ರೀಮತಿಯವರು ಸಹ ಡಾಕ್ಟರ್ ಆಗಿರೋದ್ರಿಂದ ಅವ್ರದ್ದು ಈಗ ಹೊಸದಾಗಿ ಒಂದು ಆ, ಸಹನ ಹೈಟೆಕ್ ಪಂಚಕರ್ಮ ಅಂತ ಒಂದು ಇದು ಮಾಡಿದ್ವಿ. ಯಾಕಂದ್ರೆ ಈಗಿರ್ತಕ್ಕಂಥ ಇದರಲ್ಲಿ ಬಹಳಷ್ಟು ಜನ ನ್ಯಾಚುರಲ್ ಕ್ಯೂರ್ ಅಂಡ್ ಮತ್ತೆ ಆಯುಷ್ ಕಡೆ ಬಹಳಷ್ಟು ಜನ ತೆರೀತಾ ಇರೋದ್ರಿಂದ ಆ, ಅದರಲ್ಲೂ ಸಹ ನಮ್ಮ ಶ್ರೀಮತಿಯವರು ಆ, ಒಂದು ಹೆಚ್ಚಿನ ಸೇವೆ ಕೊಡ್ಬೇಕಂತ ಹೇಳಿ ನಿಶ್ಚಯಿಸಿ ಅವರೇ ಒಂದು ಸಹ ನಾಯಕ ಇದರಲ್ಲಿ ಮಾಲೀಕತ್ವದಲ್ಲಿ ನಾವೀಗ ಒಂದು ಪ- ಪಂಚಕರ್ಮ ಒಂದು, ಯಾಕಂದ್ರೆ ಕೋಲಾರ ಭಾಗದಲ್ಲಿ ಫಸ್ಟ್ ಟೈಮ್ ಅಂದ್ರೆ ಇದೆ, government hospital S N R hospital ಇದೆ, ಮತ್ತೆ ಇಲ್ಲಿ ಮಾಲೂರಲ್ಲೂ ಸಹ ಇದೆ. ಬಟ್ ಅದು ಅಡ್ಮಿಷನ್ ವಿತ್ ಅಡ್ಮಿಷನ್ಸ್ ಆ, ಮತ್ತೆ ಸ್ವಲ್ಪ ಹೈಜಿನಿಕ್ ಆಗಿ ಸ್ವಲ್ಪ ಎಲ್ಲ ತರದ ಆ ಫೆಸಿಲಿಟಿಗಳು, ಅಂದ್ರೆ ಪ್ರತಿಯೊಂದನ್ನು ಅವರಿಗೆ ಅಡ್ಮಿಷನ್ ಆಗೋದಕ್ಕೂ ಸಹ ಸಹಕಾರಿಯಾಗಂಥದ್ದು ನಮ್ಮ ಹಾಸ್ಪಿಟಲ್ ಮಾಡಿದ್ವಿ. ಒಂಥರ ಆ, ತುಂಬಾ ಹೈಜಿನಿಕ್ ಆಗಿ ಮಾಡಿದ್ವಿ. ಆ, ಬಹಳ ಕಡಿಮೆ, ಬಹಳಷ್ಟು ಬೆಂಗಳೂರು ಕಂಪೇರ್ ಮಾಡಿದ್ರೆ ಬಹಳಷ್ಟು ಕಡಿಮೆ ದರದಲ್ಲಿ ಇಲ್ಲಿ ಸೇವೆಯನ್ನು ಒದಗಿಸ್ಬೇಕಂತೇಳಿ ಒಂದು ಚಿಂತನೆಯನ್ನು ಮಾಡಿ ನಮ್ಮ ಸಹನಾ ಡಾಕ್ಟರ್ ಸಹನಾ ಅಂಡ್ ಟೀಮ್ ಅವರ ನಾಯಕತ್ವದಲ್ಲಿ ಒಂದು ಹಾಸ್ಪಿಟಲ್ ಮಾಡಿ ಈಗ ಅದರ ಮುಖಾಂತರ ಸಹ ನಾವು ಸೇವೆ ಮಾಡ್ತೀವಿ. ಜೊತೆಗೆ ನಮ್ಮ ಎನ್ ಜಿ ಒ ಮುಖಾಂತರ ಇದು ಇದಕ್ಕಿಂತ ಮುಂಚೆನೂ ಸಹ ನಾವೇನ್ ಮಾಡ್ತಿದ್ವಿ, ಕೋಲಾರದ Lion East West super speciality eye hospital ಅಂತ ಜೆ ಸಿ ರೋಡ್ ಅಲ್ಲಿ ಇರುತ್ತೆ. ಆ ಇದ್ರಲ್ಲಿ ನಾವೇನ್ ಮಾಡ್ತೀವಿ, ಕ್ಯಾಂಪ್ಗಳನ್ನ ಮಾಡಿ ನಮ್ಮ ಎನ್ ಜಿ ಒ ಮತ್ತೆ ಅದರ ಒಂದು ಸಹಭಾಗಿತ್ವದಲ್ಲಿ ಒಂದು ಪ್ರೀ ಕ್ಯಾಂಪ್ಸ್, ಮೆಡಿಕಲ್ ಕ್ಯಾಂಪ್ಸ್ ಅನ್ನ ಮಾಡಿ, ಅದರಲ್ಲಿ ಎಸ್ಪೆಷಲಿ ಏನಪ್ಪಾ ಅಂದ್ರೆ ಕಣ್ಣಿನ ಪೊರೆಯನ್ನ ನಿವಾರಣೆ ಮಾಡ್ತಕ್ಕಂತ ಕ್ಯಾಟ್ರಾಕ್ಟ್ ಆಪರೇಷನ್ ಅಂತಾರೆ. ಇದು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ದುಡ್ಡು ಕೊಟ್ಟು ಮಾಡಿಸ್ಕೋಬೇಕಾದ್ರೆ ಮಿನಿಮಮ್ ಮೂವತ್ತರಿಂದ ಮೂವತ್ತೈದು ಸಾವಿರ ಆಗುತ್ತೆ. ಯಾಕಂದ್ರೆ ಪಾಪ ಎಲ್ಲ ಬಡವರು ಅಷ್ಟೊಂದೆಲ್ಲ ಆ, ಖರ್ಚು ವೆಚ್ಚಗಳನ್ನ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವೇನ್ ಮಾಡ್ತಿದ್ವಿ, ಆ ಒಂದು ನಮ್ಮ ಒಂದು ಎನ್ ಜಿ ಒದ ಮುಖಾಂತರ ಮತ್ತೆ ಆ ಒಂದು ಹಾಸ್ಪಿಟಲ್ನ ಒಂದು ಸಹಯೋಗದಿಂದ ನಾವೇನ್ ಮಾಡ್ತೀವಿ, ಇಲ್ಲಿಂದ ಪ್ರತಿ ಪೇಷಂಟ್ ನಲ್ಲಿ ಕಳಿಸಿ ಉಚಿತವಾಗಿ ಕಣ್ಣಿನ ಪೊರೆಯನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ಆಪರೇಷನ್ ಗಳನ್ನ ನಮ್ಮ ಎನ್ ಜಿ ಒದ ಮುಖಾಂತರ ನಾವು.
ಸರ್, ಒಂದ್ ಕಡೆ ವೈದ್ಯರಾಗಿದ್ದೀರಾ, ಇನ್ನೊಂದ್ ಕಡೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಿದ್ದೀರಾ. ಇದ್ರ ನಡುವೆ ರಾಜಕೀಯ ಅಂದ್ರೆ ಜೆ ಡಿ ಯು ಪಕ್ಷದ ಯುವ ಅಧ್ಯಕ್ಷರಾಗಿಯೂ ಕೂಡ ಇದ್ದೀರಾ. ರಾಜಕೀಯದ ಬಗ್ಗೆ ಆಸಕ್ತಿ ಆಗಿರ್ಬೋದು, ಅದೇ ಏನ್ ಹೇಳ್ತೀರಾ ಸರ್?
ನಾನು ಎರಡ್ ಸಾವಿರದ ಮೂರಲ್ಲೇ ಬಳ್ಳಾರಿಯಲ್ಲಿ ಓದ್ಬೇಕಾದ್ರೇನೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಳ್ತಾ ಇದ್ದೆ. ಅದ್ರ ಜೊತೆಗೆ ಅಲ್ಲೂ ಸಹ ನಾನು ಸ್ಟೂಡೆಂಟ್ ಅಸೋಸಿಯೇಷನ್ನ ನಾಯಕನಾಗಿದ್ದೆ. ಅಂದ್ರೆ ಫಸ್ಟ್ಗೆ ನಾನು ಫಸ್ಟ್ ಇಯರ್ ಅಲ್ಲೇ ನಾನು ಏನ್ ಮಾಡಿದೆ, ನಮ್ಮ ಅಸೋಸಿಯೇಷನ್ ಅಲ್ಲಿ ಕಲ್ಚರಲ್ ಆಕ್ಟಿವಿಟಿಯ ಕಾರ್ಯದರ್ಶಿ ಆಗಿದ್ದೆ. ಅಂದ್ರೆ ಸಾಂಸ್ಕೃತಿಕ ಕಾರ್ಯದರ್ಶಿ ಅಂತ ನಮ್ಮ ಅಸೋಸಿಯೇಷನ್ ಅಲ್ಲಿ ಅದಾದೆ. ಅದಾದ ನಂತರ ಮತ್ತೆ ನಾನು ಜೂನಿಯರ್ ಡಾಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದೆ. ಜೊತೆಗೆ ನಾನು ಬಳ್ಳಾರಿಯಲ್ಲಿ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ನಾನು ಗುರುತಿಸ್ಕೊಂಡೆ. ಆಗ ನನಗೆ ನಮ್ಮ ಮಿನಿಸ್ಟರ್ ಆಗಿರ್ತಕ್ಕಂಥ, ಏನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮತ್ತೆ ಆರೋಗ್ಯ ಸಚಿವರಾಗಿದ್ದರು ನಮ್ಮ ಶ್ರೀರಾಮುಲು ಅವರು. ಅವರ ಒಂದು ಗೈಡೆನ್ಸ್ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಎ ಬಿ ಪಿಯಲ್ಲಿ ನಾವು ಬೆಳೆದ್ವಿ. ಆ ಎ ಬಿ ಪಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ನಾನು ವಿದ್ಯಾರ್ಥಿ ನಾಯಕ ಆದೆ. ಮತ್ತೆ ಕಾಲೇಜಲ್ಲೂ ಸಹ ನಾನು ಆ, ಆ ವಿದ್ಯಾರ್ಥಿಯ ನಾಯಕನ ಒಂದು ಗುಣಗಳನ್ನ ಅಳವಡಿಸ್ಕೊಂಡು ಏನ್ ಮಾಡಿದೆ, ನಮ್ಮ ಅಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಬಹಳಷ್ಟು ಹೋರಾಟಗಳು ಮಾಡೋದ್ರ ಮುಖಾಂತರ ಅಲ್ಲಿ ಸ್ಟೂಡೆಂಟ್ಸ್ ಬೇಕಾದಂಥ ಲೈಬ್ರರಿಯಲ್ಲಿ ಬುಕ್ಸ್ ಆಗಿರ್ಬೋದು, ಅಥವಾ ಅಲ್ಲಿ ಮತ್ತೆ ಕೆಲವೊಂದು ಫೆಸಿಲಿಟಿ, ಈಗ ಮೆಡಿಕಲ್ ಓದ್ಬೇಕಾದ್ರೆ ಕೆಲವು ಮಕ್ಕಳಿಗೆ ಕೆಲವೊಂದೆಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಅಂತವೆಲ್ಲ ಒಂದು ಸಮಸ್ಯೆಗಳಿಗೆ ನಾನು ಹೋರಾಟ ಮಾಡೋದ್ರ ಮುಖಾಂತರ ಒಂದು ನಮ್ದೊಂದು ಏನು ಅಸೋಸಿಯೇಷನ್ ಮುಖಾಂತರ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಾ ಇದ್ವಿ. ಹಂಗಾಗಿ ಅಲ್ಲೇ ಸ್ವಲ್ಪ ನಮ್ಗೆ ಏನಾಯ್ತಂದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರ್ಬೇಕಂತೇಳಿ ನನಗೆ ಬಹಳಷ್ಟು ಇಷ್ಟ ಆಯ್ತು. ಅದರಲ್ಲೂ ನಮ್ಮ ಒಬ್ರು ಡಾಕ್ಟರ್ ಎನ್ ಎ ಆಂಜನೇಯ ಮೂರ್ತಿ ಅಂತ ಒಬ್ರು ನಮ್ಮ ಪ್ರೊಫೆಸರ್ ಒಬ್ರು ಇದ್ರು. ಆ ಪ್ರೊಫೆಸರ್ ನಮ್ಗೆ ಏನ್ ಮಾಡ್ತಿದ್ರು ಅಂದ್ರೆ, ನೀನು ಬರೀ ಡಾಕ್ಟರ್ ಆದ್ರೇನೆ ಸಾಲದು, ನೀನೊಂದು ಹತ್ತು ಜನಕ್ಕೆ ಇಲ್ಲ ಗುಡ್ ಅಡ್ಮಿನಿಸ್ಟ್ರೇಟರ್ ಒಂದು I S K S officer ಆಗು, ಇಲ್ಲಾಂದ್ರೆ ಒಬ್ಬ ಒಳ್ಳೆ ನಾಯಕ ಎಂ ಎಲ್ ಎಂ ಪಿ ಆಗ್ಬೇಕಪ್ಪ ನೀನು ಅಂತೇಳಿ ಅವರು ನನ್ಗೆ ಯಾವಾಗ್ಲೂ ಪ್ರೋತ್ಸಾಹ ಕೊಡ್ತಾ ಇದ್ರು. ಅವರ ಒಂದು ಆ ಮಾತುಗಳು ನಮ್ಗೆ ಹೆಂಗಂತಂದ್ರೆ ಒಳಗಡೆ ಹೌದು ನಿಜ ಅಲ್ವಾ, ಈಗ ಬರೀ ನಾರ್ಮಲ್ ಪರ್ಸನ್ ಆಗಿರೋದಕ್ಕೂ ಪ್ಲಸ್ ಅದ್ರ ಜೊತೆಗೆ ಆ, ಒಬ್ಬ ಆ ಅಧಿಕಾರದಲ್ಲಿ ಇದ್ದು ಸೇವೆ ಮಾಡೋದಕ್ಕೂ ಬಹಳಷ್ಟು ಡಿಫ್ರೆನ್ಸ್ ಇರುತ್ತೆ. ಹಂಗಾಗಿ ಆ, ಇಲ್ಲ ನಾನು ಅದೇ ರಾಜಕೀಯದಲ್ಲಿ ತೊಡಸ್ಕೋಬೇಕು. ಅದರಿಂದ ಒಂದು ರಾಜಕೀಯ ಅಂದ್ರೆ ಬರೀ ಹುದ್ದೆ ತಗೊಂಡು ಆ ಅಧಿಕಾರ ಅನುಭವಿಸೋದು ಅಷ್ಟೇ ಅಲ್ಲ, ದುಡ್ಡು ಮಾಡ್ಕೊಳ್ಳೋದು ಅಷ್ಟೇ ಅಲ್ವಾ. ಆಕ್ಚುಲಿ ರಿಯಲ್ ರಾಜಕೀಯ ಏನಪ್ಪಾ ಅಂದ್ರೆ ಜನಸೇವೆ ಮಾಡೋದು, ಅಂದ್ರೆ ಜನಗಳ ಸಮಸ್ಯೆಗಳಿಗೆ ಆ, ಒಂದು ಹೋರಾಟ ಮಾಡೋದು, ಆ, ಮತ್ತೆ ಜನಗಳ ಜನಗಳ ಸಮಸ್ಯೆಗಳಿಗೆ ಬ- ಪರಿಹಾರ ಕಂಡು ಹೇಗಿರಬೇಕು ಅನ್ನೋದನ್ನ ಮಾಡ್ತಕ್ಕಂಥದ್ದೇ ರಾಜಕೀಯ. ಅದು ಬಿಟ್ಟು ನಾನು ಎಮ್ ಎಲ್ ಎ ಆಗಿದ್ದೀನಿ, ಎಮ್ ಎಲ್ ಸಿ ಆಗಿದ್ದೀನಿ, ಮತ್ತೆ ಒಬ್ಬ ಮಿನಿಸ್ಟರ್ ಆಗಿದ್ದೀನಿ, ಸಿ ಎಂ ಆಗಿದ್ದೀನಿ, ಅದರಿಂದ ಅಧಿಕಾರ ಅನುಭವಿಸೋ ಅದಲ್ಲ ಜವಾಬ್ದಾರಿ. ಒಬ್ಬ ರಾಜಕೀಯ ಅಂದ್ರೆ ಆ, ಜವಾಬ್ದಾರಿ, ರಾಜಕೀಯ ಅಂದ್ರೆ ಜವಾಬ್ದಾರಿ.
ಸರ್, ಬಿಹಾರದಲ್ಲಿ ಚುನಾವಣೆ ಬರ್ತಾ ಇದೆ, ನಿಮ್ಮ ಪಕ್ಷ ಅಲ್ಲಿ ಸ್ಟ್ರಾಂಗ್ ಇದೆ. ಆದ್ರೆ ನಿತೀಶ್ ಕುಮಾರ್ ನಾಯಕ್ ಎಂಬುದು ಗೊತ್ತಿದೆ, ಆದ್ರೆ ಅವರ ಪಕ್ಷ ಜೆ ಡಿ ಎಸ್ ಅಷ್ಟೊಂದು ಹೆಸರಿಲ್ಲ. ನೀವು ಯುವ ಘಟಕದ ಅಧ್ಯಕ್ಷರಾಗಿ ಈ ಪಕ್ಷವನ್ನ ಹೇಗೆ ಸಂಘಟನೆ ಮಾಡ್ತೀರಾ ಅಂತ?
ಯಾಕಂದ್ರೆ ಈಗ ಬಿಹಾರದಲ್ಲಿ ಮತ್ತೆ ಪ್ರತಿಯೊಬ್ಬ ಯುವತಿ ಮತ್ತೆ ಯುವಕರು ಜೊತೆಗೆ ಏನು ಈ ಕ್ಲಾಸ್ ಪೀಪಲ್ಸ್ ಅಂತಾರೆ, ಮತ್ತೆ ಬಡ ಜನರೆಲ್ಲ ಏನ್ ಮಾಡ್ತಾರೆ, ಮತ್ತೆ ಫಿರ್ಬಿ ನಿತೀಶ್ ಕುಮಾರ್, ಫಿರ್ಬಿ ನಿತೀಶ್ ಕುಮಾರ್ ಅಂತೇಳಿ ಒಂದು ಘೋಷ ವಾಕ್ಯದೊಂದಿಗೆ ಬಹಳಷ್ಟು ಬೆಂಬಲ ಕೊಡ್ತಾ ಇದ್ದಾರೆ. ಜೊತೆಗೆ ಏನಪ್ಪಾ ಅಂದ್ರೆ ಈಗ ನೀವ್ ಹೇಳ್ತೀರಿ ಅವರು ಅದೇ ಕಾಮನ್ ಆಗಿ ನೀವೇನಪ್ಪಾ ಅಂದ್ರೆ ಅಂದ್ರೆ ಈಗ ನಿತೀಶ್ ಕುಮಾರ್ ಮತ್ತೆ ಈಗ ಹೇಗೆ ಅಂತ ಹೇಳಲ್ವಾ, ಈಗ ಅವ್ರನ್ನ ಪ್ರತಿ ಸಲನೂ ಹಿಂಗೆ ಪ್ರೀಟ್ ಮಾಡ್ತಾ ಇರ್ತಾರೆ ಏನಂತೇಳಿ, ಮತ್ತೆ ನಿತೀಶ್ ಕುಮಾರ್ ಮತ್ತೆ ಬೇರೆ ಪಕ್ಷ ಬರುತ್ತೆ ಬರೋದ್ರ. ಆದ್ರೆ ಅವರು ಇದು ಒಂಬತ್ತನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡಿದರೆ ಈ ಸರಿ ಮತ್ತೆ ಹತ್ತನೇ ಬಾರಿ ಸಹ ಪ್ರಮಾಣವಚನ ಸ್ವೀಕಾರ ಮಾಡೇ ಮಾಡ್ತಾರೆ. ಯಾಕಂದ್ರೆ ಈಗ ಅಲ್ಲಿ ಅದೇ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಬಿಟ್ರೆ ನಮ್ಮ ಜೆ ಡಿ ಯು ಮತ್ತೆ ಟಿ ಡಿ ಪಿ ಸಹಭಾಗಿತ್ವದಲ್ಲಿ ದೇಶದಲ್ಲಿ ಬಹಳಷ್ಟು ಸ್ಟ್ರಾಂಗ್ ಇರ್ತಕ್ಕಂಥದ್ದು ನಮ್ಮ ನಿತೀಶ್ ಕುಮಾರ್ ಅವರೇ. ಇದು ಎನ್ ಡಿ ಎ ಸರ್ಕಾರದಲ್ಲಿ ಮೋದಿ ಅವರ ನಂತರ ಅತ್ಯಂತ ಹೆಚ್ಚಿನ ಪ್ರಬಲವಾದಂತ ನಾಯಕ ಯಾರಪ್ಪ ಅಂದ್ರೆ ಮೋದಿ ಇವರೇ ಹೆಸರು ಹೇಳ್ತಾರೆ. ಯಾರ ಹೆಸರು? ನಮ್ಮ ನಿತೀಶ್ ಕುಮಾರ್ ಸರ್ ಹೆಸರು ಹೇಳ್ತಾರೆ. ಹಂಗಾಗಿ ಮತ್ತೆ ಅವರು ಸಿ ಎಂ ಆಗೋದ್ರಲ್ಲಿ ಯಾವುದೇ ತರದ ಅನುಮಾನ ಇಲ್ಲ ಅಂತೇಳಿ. ಈಗಾಗಲೇ ನಾವು ನಾನು ರೀಸೆಂಟ್ ಆಗಿ ಹೋಗಿ ಬಂದಿದ್ದೆ ಬಿಹಾರಕ್ಕೆ. ಅಲ್ಲೆಲ್ಲ ನಾನು ನೋಡ್ತಾ ಇದ್ದಾಗ ಮೊನ್ನೆ ಒಂದು ಚಂಪಾರಣ್ ಇದರಲ್ಲಿ ತುಂಬಾ ಚೆನ್ನಾಗಾಯ್ತು, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು, ಮೋದಿಯವರು ಬಂದಿದ್ರು. ಅದಕ್ಕೆ ಸುಮಾರು ಲಕ್ಷಾಂತರ ಜನರು ಅದಕ್ಕೆ ಸೇರಿದ್ರು. ಎಷ್ಟಂದ್ರೆ ಬಹಳಷ್ಟು ಖುಷಿಯಾಗಿ ಹ್ಯಾಪಿಯಾಗಿದ್ದಾರೆ ಆಕ್ಚುಲಿ. ಈಗ ಮೂವತ್ತು ವರ್ಷಗಳ ಬ- ಬಿಹಾರದ ಆ, ರಾಜಕೀಯನೇ ಬೇರೆ ಇತ್ತು, ಈಗಿನ ರಾಜಕೀಯನೇ ಬೇರೆ ಇದೆ. ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಬಿಹಾರ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ, ಆಗ್ತಾ ಇದೆ, ಮುಂದೆನೂ ಆಗುತ್ತೆ ಅಂತೇಳಿ ನಾನು ಹೇಳ್ತೀನಿ. ಅದೇ ರೀತಿಯಲ್ಲೂ ಈಗ Karnataka ದಲ್ಲಿ ಮತ್ತೆ ಮತ್ತೆ ಜೆ ಡಿ ಯುನ ಸ್ಟ್ರಾಂಗ್ ಮಾಡ್ಬೇಕಂತೇಳಿ ಒಂದು ಆದೇಶ ಹೊರಡಿಸೋದ್ರಿಂದ ಈಗ Karnataka ದಲ್ಲಿ ಇನ್ಚಾರ್ಜ್ ಮನೀಶ್ ಕುಮಾರ್ ವರ್ಮಾ ಅಂತೇಳಿ ಅವರು I A S ಅಧಿಕಾರಿ, ಬಿಹಾರದಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು ಮತ್ತೆ I A S officer ಇದ್ದರು, ಬಟ್ ಜೊತೆಗೆ ಒರಿಸ್ಸಾದಲ್ಲಿ ಹತ್ತು ವರ್ಷಗಳ ಕಾಲ ಡಿ ಸಿ ಆಗಿದ್ದರು. ಅಂತವರು ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಜೊತೆಗೆ ಒಳ್ಳೆ ನಾಲೆಜಬಲ್ ರಾಜಕೀಯ ಚಾಣಕ್ಯ ಅಂತ ಹೇಳ್ಬೋದು ಅವ್ರನ್ನ. ಅವರು ಸಹ ಈಗ Karnataka ದ ಇನ್ಚಾರ್ಜ್ ಅವರೇ ಮಾಡಿದ್ದಾರೆ. ಹಂಗಾಗಿ ರೀಸೆಂಟ್ ಆಗಿ Karnataka ಕ್ಕೆ ಅವರು ಭೇಟಿ ಕೊಟ್ಟು ನಾಯಕರಲ್ಲಿ, ಜೆ ಡಿ ಯು Karnataka ರಾಜ್ಯದ ಜೆ ಡಿ ಯು ನಾಯಕರಲ್ಲಿ, ಕಾರ್ಯಕರ್ತರಲ್ಲಿ, ಯುವಕ ಯುವತಿಯರಲ್ಲಿ ಬಹಳ ಉತ್ಸಾಹವನ್ನ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ರೀಸೆಂಟ್ ಆಗಿ ಹೋಗಿ ನಾವು ಅವ್ರು ಬಂದಾಗ ನಮ್ಮ ಏನು ರಾಷ್ಟ್ರೀಯ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಹಾಗೂ ಮಾಜಿ ಪ್ರಧಾನ ಮಂತ್ರಿಗಳು ಹಾಗೂ ಧುರೀಣರು, ಭೀಷ್ಮರು ಅಂತ ಹೇಳ್ತಾ ಹೇಳ್ಬೋದು, ರಾಜಕೀಯ ಭೀಷ್ಮರು ನಮ್ಮ ದೇವೇಗೌಡ ಸಾಹೇಬರನ್ನು ಸಹ ಭೇಟಿ ಮಾಡಿ ಮುಂಬರುವ ದಿನಗಳಲ್ಲಿ Karnataka ದಲ್ಲಿ ಜೆಡಿಯುವನ್ನು ಹೇಗೆ ಬೆಳೆಸಬೇಕು ಮತ್ತೆ ನಾವೆಲ್ಲ ಒಂದು ಮೈತ್ರಿಯನ್ನ ಮಾಡಿಕೊಂಡು ಹೇಗೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಬೆಳೆಸ್ಬೇಕಂತೇಳಿ ನಮ್ಮ ಮಹಿಮಾ ಪಟೇಲ್ ಅವರ ನೇತೃತ್ವದಲ್ಲಿ ಜೆಡಿಯು ಪಕ್ಷವನ್ನ Karnataka ದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಾವು ಬಲಪಡಿಸ್ತೀವಿ. ಈಗಾಗಲೇ ನಾವು ಈ ಒಂದು ನಿಟ್ಟಿಟ್ಕೊಂಡು ಒಂದು ಐದು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಈ ಐದು ಜಿಲ್ಲೆಗಳಿಗೆ ನಾವು ತಿಂಗಳಿಗೆ ಮೂರರಿಂದ ನಾಲ್ಕು ಜಿಲ್ಲಾ ಪ್ರವಾಸಗಳು, ತಾಲೂಕು ಪ್ರವಾಸಗಳನ್ನ ಹಮ್ಮಿಕೊಂಡಿದ್ವಿ. ಆ ನಿಟ್ಟಿನಲ್ಲಿ ನಾವು ಹೋಗಿ ಪ್ರತಿಯೊಬ್ಬ ಶಿಕ್ಷಕರನ್ನ ಮತ್ತೆ ಲಾಯರ್ಸ್ನ, ಡಾಕ್ಟರ್ಸ್ನ, ವಿದ್ಯಾವಂತರನ್ನ, ರೈತರನ್ನ ಮತ್ತೆ ಪದವೀಧರನ್ನ ಭೇಟಿ ಮಾಡಿ ನಮ್ಮ ಪಕ್ಷದ ಸಿದ್ಧಾಂತಗಳು ಮತ್ತೆ ಪಕ್ಷನ ಡೆವಲಪ್ಮೆಂಟ್ ಮಾಡೋದಕ್ಕೆ ಮತ್ತೆ ಪಕ್ಷದ ಸಂಘಟನೆ ಮಾಡೋದಕ್ಕೆ ಮಹಿಮಾ ಪಟೇಲ್ ಅವರ ನೇತೃತ್ವದಲ್ಲಿ ನಾವು ಈಗಾಗಲೇ ಭೇಟಿ ಕೊಟ್ಟಾಗ ಅದ್ಭುತವಾದಂತ ರೆಸ್ಪಾನ್ಸ್ ಬರ್ತಾ ಇದೆ. ಇಲ್ಲ ಸರ್, ನಿಮ್ಮ ನೇತೃತ್ವದಲ್ಲಿ ನಾವೆಲ್ಲ ಮತ್ತೆ ಪಾರ್ಟಿ ಅದೇ ಜಾಯ್ನ್ ಆಗ್ತೀವಿ, ಮತ್ತೆ ಪಕ್ಷನ ಬೆಳೆಸೋದನ್ನ ಮತ್ತೆ ಹೊಸತನವನ್ನ ಅಲೆಯನ್ನ ಕ್ರಿಯೇಟ್ ಮಾಡೋಣ ಅಂತೇಳಿ ಒಂದು ಮಹಿಮಾ ಪಟೇಲ್ ಅವರ ಒಂದು ಶಕ್ತಿಯನ್ನ ನಾವು ಈಗಾಗಲೇ ಪ್ರದರ್ಶನ ಮಾಡ್ತಾ ಇದ್ವಿ ಈ ಐದು ಜಿಲ್ಲೆಗಳಲ್ಲಿ.
ಸರ್, ಎಲ್ಲೋ ಒಂದ್ ಕಡೆ ಎನ್ ಡಿ ಎ ಮೈತ್ರಿಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಸೈಡ್ ಲೈನ್ ಮಾಡೋ ಪ್ರಯತ್ನ ಇದೆ ಅಂತ ಹೇಳಿ ಗುಸ್ಗುಸು ಕೇಳಿ ಬರ್ತಾ ಇದೆ, ನೀವು ಒಪ್ಕೊಳ್ತೀರಾ ಅದನ್ನ?
ಮೇಡಮ್, ಆ ತರ ಆಗಿದ್ರೆ ಈಗ ನಮ್ಮ ಕೇಂದ್ರದಲ್ಲಿ ನಮ್ದು ಇಬ್ಬರು ಮಂತ್ರಿಗಳಿದ್ದಾರೆ. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮಂತ್ರಿ ಪಂಚಾಯತ್ ರಾಜಿನ ಲಲನ್ ಸಿಂಗ್ ಅಂತೇಳಿ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ. ಜೊತೆಗೆ ರಾಮನಾಥ್ ಠಾಕೂರ್ ಅವರು M O S minister of state, ನಮ್ಮ ಅವರು ಕೇಂದ್ರ ಮಂತ್ರಿಗಳು ಕೃಷಿ ಖಾತೆಯನ್ನ ಮತ್ತೆ ಆ ರೈತ ಕಲ್ಯಾಣ ಖಾತೆಯನ್ನು ಸಹ ಅವರಿಗೆ ಕೊಟ್ಟಿದ್ದಾರೆ. ಹಂಗೆಲ್ಲ ಇದ್ದಿದ್ರೆ ಆತರ ಮಾಡ್ತಾ ಇರ್ಲಿಲ್ಲ. ಈಗ ನಿತೀಶ್ ಕುಮಾರ್ ಏನ್ ಹೇಳಿದ್ರು ಸಹ ಎನ್ ಡಿ ಎ ಸರ್ಕಾರದಲ್ಲಿ ನಡೀತೆ ಅನ್ನೋದಕ್ಕೆ ಮುಖ್ಯ ಉದಾಹರಣೆ ಏನಪ್ಪಾ ಅಂದ್ರೆ, ಈಗ ನಮ್ಮ ಬಿಹಾರಕ್ಕೆ ಏನ್ ಅನುದಾನ ಕೇಳ್ತಾರೆ, ಈಗ ಸಾವಿರಾರು ಕೋಟಿಗಳನ್ನು ಕೊಟ್ಟು ಮತ್ತೆ ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಂದು ನಮ್ಮ ನಿತೀಶ್ ಕುಮಾರ್ ಅವರ ಕ್ಯಾಂಪೇನ್ಗೆ ಮೋದಿ ಅವರು, ಅಮಿತ್ ಶಾ ಅವರು, ನಡ್ಡಾ ಅವರು ಅವರೇ ಬಂದು ಇಳಿದು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಅಲ್ಲಿ. ಯಾಕಂದ್ರೆ ಇವ್ರನ್ನ ಮತ್ತೆ ಪ್ರಧಾನ ಇದ್ರ ಮುಖ್ಯಮಂತ್ರಿಗಳು ಮಾಡ್ಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಅಲಿಯನ್ಸ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಮತ್ತೆ ನಮ್ಮ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ನಮ್ಮ ಜೆ ಡಿ ಯು ಮತ್ತೆ ಬಿಜೆಪಿ ಸಮ್ಮಿಶ್ರ ಸರ್ಕಾರನೇ ಬರುತ್ತೆ. ಮತ್ತೆ ಈಗ ರೀಸೆಂಟ್ ಆಗಿ ರೀಸೆಂಟ್ ಆಗಿ ನಮ್ಮ ನಮ್ಮ ರಾಮನಾಥ್ ಠಾಕೂರ್ ಅವ್ರನ್ನ ಉಪರಾಷ್ಟ್ರಪತಿಗಳಾಗಿ ಬೇಡಿಕೆ ಕೊಟ್ರು ನಮ್ಗೆ.
ಜೆಡಿ
ಯಾರಿಗೆ? ನಮ್ಮ ಯಾರು ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಮನಾಥ್ ಠಾಕೂರ್ ಮತ್ತೆ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ರಾಮನಾಥ್ ಠಾಕೂರ್ ಅವರಿಗೆ ಬೇಡಿಕೆ, ಅವ್ರಿಗೆ ಆಫರ್ ಕೊಟ್ರು, ಏನು ಉಪರಾಷ್ಟ್ರಪತಿಗಳು ಕ್ಯಾಂಡಿಡೇಟ್ ನಿಮ್ದೇ ಆಗ್ಲಿ ಅಂತ ಹೇಳಿ. ಬಟ್ ಇವರು ಸ್ವಲ್ಪ ನಿರ್ಧಾರ ತಗೊಳ್ದಿದ್ದಕ್ಕಿಂತ ಆಯ್ತು ನೋಡೋಣ ಅಂತ ಹೇಳಿ ಇದು ಮಾಡಿದಕ್ಕೆ ಅದು ಈಗ ಬೇರೆಯವ್ರಿಗೆ ಹೋಗಿದೆ. ಹಂಗಾಗಿ ಪ್ರತಿಯೊಂದು ಏನೇನ ಡಿಶಸ್ ದೊಡ್ಡ ಮಟ್ಟದಲ್ಲಿ ನಡಿಬೇಕಂದಾಗ ಫಸ್ಟ್ ನಮ್ಮ ನಿತೀಶ್ ಕುಮಾರ್ ಅವ್ರನ್ನ ಖಂಡಿತ ಅವರು ಒಪಿನಿಯನ್ ಕೇಳಿ ಕೇಳ್ತಾರೆ, ಮತ್ತೆ ಸಲಹೆ ಕೇಳಿ ಕೇಳಿ ಎನ್ ಡಿ ಎ ಸರ್ಕಾರದಲ್ಲಿ ಕೆಲವೊಂದು ನಿರ್ಣಯಗಳು ತಗೊಳ್ಳೋದಕ್ಕೆ.
ಹಂಗೇನಂತಾರೆ ಶೈಲಿ ಅಂತಾರೆ.
ಜೆಡಿಯುನ ಯುವ ಘಟಕದ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಮಾಡ್ಬೇಕು ಅಂತ ಯೋಚನೆ ಏನಾದ್ರೂ ಇದೆಯಾ? ಯಾವ ರೀತಿ ಹಂಗ್ ಮಾಡ್ತೀರಾ ಸರ್?
ಮೇಡಮ್, ಈಗಾಗಲೇ ನಾವು ನಾನು ಹೇಳಿದ್ದೆ ನಿಮ್ಗೆ, ಐದು ಜಿಲ್ಲೆಗಳನ್ನ ನಾವು ಆಲ್ರೆಡಿ ಆಯ್ಕೆ ಮಾಡಿಕೊಂಡು ನಾವು ಪ್ರತಿ ತಾಲೂಕಿಗೆ ಹೋಗ್ತಾ ಇದ್ವಿ. ಜಿಲ್ಲೆಗೆ ಹೋಗಿ ಈಗ ಜಿಲ್ಲಾ ಮಟ್ಟದಲ್ಲಿ ಒಂದು ಒಂದು ರೌಂಡ್ ಪೂರ್ತಿ ಮುಗೀತು ಜಿಲ್ಲಾ ಪ್ರವಾಸ. ಯಾವುದು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ. ಇದ್ರ ಜೊತೆಗೆ ಬೆಂಗಳೂರು ಮತ್ತೆ ಪಕ್ಕದಲ್ಲಿರ್ತಕ್ಕಂಥ ಹಾಸನ, ಮಂಡ್ಯ ಮತ್ತೆ ಇದು ದಾವಣಗೆರೆ ಮತ್ತೆ ಚಿತ್ರದುರ್ಗಗಳನ್ನ ಮತ್ತೆ ಹೊರತುಪಡಿಸಿ ಇನ್ನು ಬೇರೆ ಬೇರೆ ಇವನನ್ನು ಸಹ ಕೆಲವೊಂದು ಮೂರ್ನಾಲ್ಕು ಜಿಲ್ಲೆಗಳನ್ನ ತಗೊಂಡಿದ್ವಿ. ಒಟ್ಟು ಒಂದು ಹತ್ತು ಜಿಲ್ಲೆಗಳನ್ನ ಫಸ್ಟ್ ಲೈನ್ ಅಲ್ಲಿ ಇದು ಮಾಡ್ಕೊಂಡು ಅದರಲ್ಲಿ ಎಲ್ಲಾ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡಿದೀವಿ. ಜಿಲ್ಲಾಧ್ಯಕ್ಷರುಗಳನ್ನ ಆಯ್ಕೆ ಮಾಡಿ ಈಗ ಅಲ್ಲಿ ಕಾರ್ಯ ಪ್ರವೃತ್ತಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರುಗಳು. ಅದ್ರ ಜೊತೆಗೆ ಮುಖ್ಯವಾಗಿ ನಾವು ಈ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಈ ಐದು ಭಾಗ ಮಾಡ್ಕೊಂಡು ಅದರಲ್ಲೇ ಮತ್ತೆ ಈ ಆಗ್ನೇಯ ಪದವೀಧರ ಕ್ಷೇತ್ರ ಅಂತ ಬರುತ್ತೆ. ಆ ಪದವೀಧರ ಕ್ಷೇತ್ರದಲ್ಲಿ ಚುನಾವಣೆ ಪ್ರಚಾರ ಮಾಡೋದ್ರ ಜೊತೆಗೆ ಏನ್ ಮಾಡ್ತಿದೀವಿ, ಪ್ರತಿಯೊಬ್ಬ ಪದವೀಧರನ್ನ ಅಂದ್ರೆ ಅದರಲ್ಲಿ ಇನ್ಕ್ಲೂಡಿಂಗ್ ಎಲ್ಲ ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸು, ಲಾಯರ್ಸು, ಸರ್ಕಾರಿ ನೌಕರರು, ಶಿಕ್ಷಕರು, ಮುಖ್ಯವಾಗಿ ಶಿಕ್ಷಕರು, ಇಂಥವನ್ನೆಲ್ಲ ನಾವು ಭೇಟಿ ಮಾಡಿ, ವಿದ್ಯಾವಂತರನ್ನೆಲ್ಲ ಭೇಟಿ ಮಾಡಿ ನಮ್ಮ ಪಾರ್ಟಿಯನ್ನ ಅಂದ್ರೆ ನಮ್ಮ ಪಾರ್ಟಿ ಸಿದ್ಧಾಂತಗಳನ್ನ ಹೇಳಿ ಮುಂಬರುವ ದಿನಗಳಲ್ಲಿ ಈ ಭ್ರಷ್ಟಾಚಾರ ರಹಿತವಾಗಿ ಚುನಾವಣೆ ನಡಿಬೇಕು, ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ನಡಿಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮಹಿಮಾ ಪಾಟೀಲ್ ಅವರು ಒಂದು ಐದು ಅಂಶಗಳನ್ನು ಇಟ್ಕೊಂಡಿದ್ದಾರೆ ಮೇಡಮ್. ಸರ್ವೋದಯ ಅಂತ ಕಾನ್ಸೆಪ್ಟ್, ಸರ್ವೋದಯ ಅಂತೇಳಿ ಮಹಿಮಾ ಪಾಟೀಲ್ ಅವರ ಒಂದು ಇದರಲ್ಲಿ ಇದಕ್ಕೆ ಸುಮಾರು ಒಂದು ಐವತ್ತು ಜನ ಸ್ವಾಮೀಜಿಗಳು ಸಹ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಸಾಣೆಹಳ್ಳಿ ಮಠದ ಸ್ವಾಮೀಜಿಗಳು. ಇವರ ಒಂದು ಮಾರ್ಗದರ್ಶನದಲ್ಲಿ ಮಹಿಮಾ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಏನ್ ಮಾಡ್ತೀವಿ, ಒಂದು ಸರ್ವೋದಯ ಅಂತ ಒಂದು ಕಾನ್ಸೆಪ್ಟ್. ಇದರಲ್ಲಿ ಮುಖ್ಯವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಆರೋಗ್ಯ, ಉತ್ತಮವಾದಂತ ಆರೋಗ್ಯ, ಆಡಳಿತ, ಮತ್ತೆ ಶಿಕ್ಷಣ, ಪರಿಸರ ಮತ್ತೆ ಕೃಷಿ, ಈ ಐದು ಅಂಶಗಳನ್ನ ಒಳಗೊಂಡಂತಹ ಒಂದು ಕಾನ್ಸೆಪ್ಟ್ ಸರ್ವೋದಯ.
ಸರ್, ಆಗ್ನೇಯ ಪದವೀಧರ ಕ್ಷೇತ್ರದಿಂದ ಎರಡು ಬಾರಿ ಸ್ಪರ್ಧಿಸಿದ್ದೀರಾ. ಈ ಬಾರಿಯೂ ಕೂಡ ಪದವೀಧರ ಚುನಾವಣೆಯಲ್ಲಿ ನೀವೇ ಅಭ್ಯರ್ಥಿ ಆಗ್ತೀರಾ ಸರ್? ಆದ್ರೆ ನಿಮ್ಮ ನಿಮ್ಗೆ ಎನ್ ಡಿ ಎ ಸಪೋರ್ಟ್ ಯಾವ ರೀತಿಯಾಗಿರುತ್ತೆ?
ಆ ಮೇಡಮ್, ಈಗ ಏನಂತಂದ್ರೆ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೆ. ಅದಾದ ನಂತರ ಮತ್ತೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಉಪಚುನಾವಣೆ, ಅಂದರೆ ಉಪಚುನಾವಣೆ ಅಂದರೆ ಎರಡು ಸಾವಿರದ ಹದಿನೇಳರ ಉಪಚುನಾವಣೆ ಬರುತ್ತೆ. ಈ ಕ್ಷೇತ್ರದಲ್ಲಿ ಎಮ್ ಎಲ್ ಸಿ ಆಗಿದ್ದಂಥವರು ವೈ ನಾರಾಯಣ ಸ್ವಾಮಿ ಸರ್ ಏನು ಮಾಡ್ತಾರೆ, ಹೆಬ್ಬಾಳಕ್ಕೆ ಅಲ್ಲಿ ಹೋಗಿ ಎಮ್ ಎಲ್ ಎ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡ್ಮೇಲೆ ಅಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ನಡೆದ ಮೇಲೆ ಏನಾಗುತ್ತೆ ಅಂತಂದರೆ, ಆ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತೇನೆ. ಆ ಟೈಮಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಆ ಕಾಂಗ್ರೆಸ್ ಸರ್ಕಾರದ ಅಭ್ಯರ್ಥಿ ಯಾರಿರ್ತಾರೆ, ಆ ಅಭ್ಯರ್ಥಿಗಿಂತನೂ ನಾನು ಐದು ಮತ ಅಲ್ಲ, ಐದು ಪಟ್ಟು ಮತಗಳು ನಾನು ತಗೊಂಡಿರ್ತೀನಿ. ಕಾರಣ ಇಷ್ಟೇ, ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋತ ನಂತರ ನಿರಂತರವಾಗಿ ಶಿಕ್ಷಕರ ಸಮಸ್ಯೆಗಳಾಗಿರ್ಬೋದು, ಪದವೀಧರ ಸಮಸ್ಯೆಗಳಾಗಿರ್ಬೋದು, ಅಥವಾ ಮುಖ್ಯವಾಗಿ ಅತಿಥಿ ಉಪನ್ಯಾಸಕರು. ಯಾಕಂದರೆ ಇವತ್ತು ಪಾಪ ಅತಿಥಿ ಉಪನ್ಯಾಸಕರು ಹದಿನಾಲ್ಕು ಸಾವಿರ ಜನ ಇದ್ದಾರೆ Karnataka ದಲ್ಲಿ. ಅವರ ಗೋಳನ್ನು ಯಾರೂ ಸಹ ಕೇಳೋರೇ ಇರೋದಿಲ್ಲ. ಅವ್ರನ್ನ ಪ್ರತಿ ವರ್ಷ ತಗೊಂತಾರೆ, ಬರೀ ಹತ್ತು ತಿಂಗಳಕ್ಕೆ ಅವ್ರನ್ನ ಮತ್ತೆ ಏನು ಮಾಡ್ತಾರೆ, ಬೀದಿಗೆ ಬಿಡ್ತಾ ಇರ್ತಾರೆ. ಅಂದರೆ ಪಾಪ ಅವ್ರನ್ನ ಕೈ ಇಡೋದಿಲ್ಲ. ಆ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಾಯಿತು. ದೊಡ್ಡ ಮಟ್ಟದಲ್ಲಿ ಅಂದರೆ ರಾಜ್ಯ ಮಟ್ಟದಲ್ಲಿ ಆಯಿತು. ಆ ರಾಜ್ಯ ಮಟ್ಟದ ಎಲ್ಲ ಹೋರಾಟಗಳಿಗೂ ಸಹ ನಾನೇನು ಮಾಡಿದೆ, ಭಾಳಷ್ಟು ಬೆಂಬಲವನ್ನು ಕೊಟ್ಟೆ. ಆ ಜೊತೆಗೆ ಕಾಲ್ಪನಿಕ ವೇತನ ಆಗಿರ್ಬೋದು. ಕಾಲ್ಪನಿಕ ವೇತನ ಅಂದರೆ ಏನಪ್ಪ ಅಂದರೆ, ಈ ನಮ್ಮ ಅನುದಾನಿತ ಶಾಲಾ ಕಾಲೇಜುಗಳಿಗೆ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಮತ್ತು ಉಪನ್ಯಾಸಕರಿಗೆ ಕಾಲ್ಪನಿಕ ವೇತನದು ಭಾಳಷ್ಟು ದಿನಗಳ ಹೋರಾಟ. ಬಟ್ ಇತ್ತೀಚೆಗೂ ಸಹ ಅದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಹೋರಾಟಗಳು. ನಾವು ಹೋರಾಟ ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಯಾವುದೇ ಸರ್ಕಾರ ಸಹ ಅದರ ಬಗ್ಗೆ ಕಿಂಚಿತ್ತೂ ಸಹ ಪಾಪ ಅದಕ್ಕೆ ಕಿವಿಗೆ ಹಾಕೊಳ್ತಾ ಇಲ್ಲ. ಹಾಗಾಗಿ ಭಾಳಷ್ಟು ಜನ, ಭಾಳಷ್ಟು ಶಿಕ್ಷಕರು ಈಗ ಬೇಸತ್ತಿದ್ದಾರೆ. ಆಮೇಲೆ ಈಗ ಇಷ್ಟು ದಿನ ಏನಾಗ್ತಿತ್ತು ಅಂತಂದರೆ, ಬರ್ತಾರೆ ಯಾವುದೋ ಒಂದು ಮೊದಲೆಲ್ಲ ಯಾವ ಯಾವ ರೀತಿ ಚುನಾವಣೆ ನಡೀತಾ ಇತ್ತಂದರೆ ಬರೀ ಪೋಸ್ಟಲ್ ಕಾರ್ಡ್ ಪೋಸ್ಟಲ್ ಕಾರ್ಡ್ ಕಳಿಸಿ ಮತವನ್ನು ಕೇಳಿ ಚುನಾವಣೆ ಮಾಡ್ತಾಯಿದ್ರು, ಅದೇ ಮುಖಾಂತರ ಗೆಲ್ತಾಯಿದ್ರು. ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ಏನು ಈ ಬ್ರ ಈ ಭ್ರಷ್ಟಾಚಾರ ಸ್ಟಾರ್ಟ್ ಆಗಿದೆ, ಮತ್ತು ಹಣವನ್ನು ಕೊಟ್ಟು ಗೆಲ್ಲೋದು, ಇಲ್ಲ ಗಿಫ್ಟನ್ನು ಕೊಟ್ಟು ಗೆಲ್ಲೋದು, ಈ ಒಂದು ಇದೊಂದು ಈ ಪದ್ಧತಿ ಅನಿಷ್ಟ ಪದ್ಧತಿ ಬಂದು ಏನಾಗಿದೆ, ಏನು ಪಾಪ ಇವರು ಸಹ ಗೆದ್ದೋರು ಸಹ ಅವ್ರು ಏನು ಮಾಡ್ತಾರೆ, ಗೆದ್ದ ಮೇಲೆ ಅವ್ರ ಕಡೆ ತಿರುಗಿ ನೋಡೋಕ್ಕಾಗೋದಿಲ್ಲ. ಮತದಾರರ ಬಗ್ಗೆ ಮತ್ತು ಆ ಒಂದು ಶಿಕ್ಷಕರು ಆಗಿರ್ಬೋದು ಅಥವಾ ಪದವೀಧರವಾಗಿರ್ಬೋದು, ಅವ್ರ ಸಮಸ್ಯೆಗಳಿಗೆ ಮಾಡೋಕೆ ಹೋರಾಟಗಳು ಮಾಡೋಕ್ಕಾಗೋದಿಲ್ಲ. ಮತ್ತು ಅವ್ರ ಹತ್ರ ಹೋಗಿ ಮತ್ತು ಸಮಸ್ಯೆಗಳು ಕೇಳೋಕ್ಕೂ ಸಮಯನೂ ಇರಲ್ಲ. ಯಾಕಂದರೆ ಈಗ ಈ ಚುನಾವಣೆಗೆ ಅಟ್ಲೀಸ್ಟ್ ಒಂದಿಷ್ಟು ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ ಅಂದರೆ ಮುಂದಿನ ಚುನಾವಣೆಗೆ ಏನೋ ಮಾಡ್ತಾರೆ, ಇನ್ನಷ್ಟು ಕೋಟಿ ಬೇಕಾಗುತ್ತೆ. ಅವಾಗ ಏನು ಮಾಡ್ತಾರೆ, ಇವ್ರ ಶಿಕ್ಷಕರ ಬಗ್ಗೆ ಮತ್ತು ನಮ್ಮ ಈ ಸಮಸ್ಯೆಗಳ ಬಗ್ಗೆ ಹೋರಾಡ್ಕೊಂಡಿದ್ರೆ ಅವ್ರಿಗೆ ಮತ್ತೆ ಮುಂದಿನ ಚುನಾವಣೆಗೆ ದುಡ್ಡು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಸರಿ ಚುನಾವಣೆ ಓಟ್ ಹಾಕಿಸ್ಕೊಂಡು ಹೋಗಿ ಮತ್ತೆ ಬರದೆ ಅವ್ರ ಆರು ವರ್ಷಕ್ಕೆ. ಆ ಒಂದು ನಿಟ್ಟಿನಲ್ಲಿ ಇತ್ತೀಚೆಗೆ ಶಿಕ್ಷಕರು, ಈಗ ನಾನೀಗ ಏನು ಅಭ್ಯರ್ಥಿಯಾಗಿದ್ದೀನಿ, ಜೆ ಡಿ ಯು ಪಕ್ಷದ ಅಭ್ಯರ್ಥಿಯಾಗಿದ್ದೀನಿ, ನಾನು ಹೋದ ಕಡೆಲ್ಲ ಭಾಳ ರೆಸ್ಪಾನ್ಸ್ ಬರ್ತಾಯಿದೆ. ಅವ್ರು ಹೇಳ್ತಾರೆ, ನೀವು ಸರಿ ದಯವಿಟ್ಟು ದುಡ್ಡು ಕೊಡಬೇಡಿ ಸರ್, ಗಿಫ್ಟ್ ಕೊಡಬೇಡಿ ಸರ್, ಆದರೆ ದಯವಿಟ್ಟು ನೀವು ನಮಗೊಂದು ಆಶ್ವಾಸನೆ ಕೊಡಿ, ನಾನು ಗೆದ್ದ ಮೇಲೆ ನಿಮಗೆ ನಿಮ್ಮ ಹೋರಾಟಗಳ ಬಗ್ಗೆ ನಾನು ನಿಮ್ಮ ಜೊತೆಯಾಗಿರ್ತೀನಿ, ಬೆನ್ನೆಲುಬು ಬಗ್ಗೆ ಅಂತ ಮಾತು ಕೊಡಿ ಅಂತ ಹೇಳಿದ್ರಿ. ನಾನು ಸಹ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಮ್ಮ ಮಹಿಮಾ ಪಟೇಲ್ ಸರ್ ಅವರೇ ಹೇಳ್ತಾ ಇದ್ದಾರೆ, ನೀವು ಈ ಸರಿ ದುಡ್ಡು ಕೊಡಬೇಡಿ, ಗಿಫ್ಟ್ ಕೊಡಬೇಡಿ, ಆದರೆ ಗೆದ್ದ ಮೇಲೆ ಅವರ ಸಮಸ್ಯೆಗಳು ನಿರಂತರವಾಗಿ ನಾವು ಜೊತೆಯಲ್ಲಿರೋಣ, ಸರ್ಕಾರದಲ್ಲಿ ಅವ್ರ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾವು ಭಾಳಷ್ಟು ಪ್ರಾಮಾಣಿಕ ಪ್ರಯತ್ನ ಪಡೋಣ ಅಂತ ಹೇಳಿದರೆ ನಾನು ಸಹ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗೆ ನಮ್ಮ ಮತದಾರರಿಗೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನನ್ನ ದಯವಿಟ್ಟು ಈ ಸರಿ ಒಂದು ಒಂದು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಧರ್ಮಾತೀತವಾಗಿ ನನ್ನ ಹೊಸ ಗೆಲ್ಸ್ಕೊಡಿ, ನಿಮ್ಮ ಒಂದು ನಂಬಿಕೆಯನ್ನು ನಾನು ಪ್ರಾಮಿಸ್ ಉಳಿಸ್ಕೊಡ್ತೀನಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ತಿಂಗಳು ಸಹ ನಾನು ಪ್ರತಿ ಜಿಲ್ಲೆಯಲ್ಲೂ ಸಹ ಒಂದು ಆಫೀಸನ್ನು ಓಪನ್ ಮಾಡಿ ಆ ಸಮಸ್ಯೆಗಳು ಅಲ್ಲಿ ಅವರೇ ಬಂದು, ಅಂದರೆ ಒಂದು ಅವ್ರು ಬರೋಕ್ಕೀಗ ಕೇಂದ್ರ ಸ ಇಲ್ಲಿಗೆ ಬರಬೇಕು, ಬೆಂಗಳೂರು ಬರಬೇಕಾಗುತ್ತೆ, ಮತ್ತು ಇನ್ನೆಲ್ಲ ಬರೋದು ಬೇಕಾಗಿಲ್ಲ. ನಾನೇ ಪ್ರತಿ ಒಂದು ಜಿಲ್ಲಾವಾರು ಆಫೀಸ್ಗಳನ್ನು ಓಪನ್ ಮಾಡಿ ಅಲ್ಲೇ ಹೋಗಿ ಅವ್ರ ಸಮಸ್ಯೆಗಳಿಗೆ ಅಲ್ಲೇ ಬಗೆಹರಿಸ್ತಾ ಇದ್ವಿ. ಯಾರು ಬಗೆಹರಿಸೋದಂದ್ರೆ ಮೀನ್ಸ್ ಸರ್ಕಾರಕ್ಕೆ ಗ ಗಮನ ತಗೊಂಡು ಹೋಗೋದಾಗ್ಬೋದು, ಅಥವಾ ಸೆಷನ್ಸಲ್ಲಿ ಅವರ ಸಮಸ್ಯೆಗಳ ಬಗ್ಗೆ ಮಾತಾಡೋದಾಗ್ಬೋದು, ಅವರ ಎಷ್ಟು ಸಾಧ್ಯವಾದಷ್ಟು ಅವರು ಕೆಲವೊಂದು ಸಮಸ್ಯೆಗಳೇನಿರುತ್ತೆ ಅದನ್ನು ಪ ಬಗೆಹರಿಸೋದಕ್ಕೆ, ಆ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾನು ಅಲ್ಲೇ ಆ ಜಿಲ್ಲಾ ಕೇಂದ್ರಗಳಲ್ಲೇ ಪ್ರತಿ ಜಿಲ್ಲೆಗೂ ಪ್ರತಿ ತಿಂಗಳು ನಾವು ಭೇಟಿ ಕೊಟ್ಟು ಅಲ್ಲೇ ನಾವು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಮೇಡಮ್. ಇದ್ರ ಜೊತೆಗೆ ಏನಪ್ಪ ಅಂದರೆ ಸರ್ಕಾರದಲ್ಲಿ ಈಗ ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಎಲ್ಲ ಇಲಾಖೆಗಳಲ್ಲೂ ಸೇರಿದರೆ ಎರಡು ಲಕ್ಷ ಎಂಬತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಫಸ್ಟ್ ಆ ಹುದ್ದೆಗಳನ್ನು ಭರ್ತಿ ಮಾಡೋಕೆ ಹೇಳಿ ಒಂದು ಮೊನ್ನೆ ಮನವಿಯನ್ನು ಕೊಟ್ಟಿದ್ವಿ, ಮತ್ತು ಒಂದು ಆಗ್ರಹವನ್ನು ಮಾಡಿದ್ವಿ ನಮ್ಮ ಪಕ್ಷದ ವತಿಯಿಂದ ಮತ್ತು ನನ್ನ ಕಡೆಯಿಂದ, ನಾವೇನೋ ಒಂದು ಯುವ ಜನತಾ ದಳದ ಕಡೆಯಿಂದ ಮತ್ತು ಸಂಯುಕ್ತ ಜನತಾದಳದ ಕಡೆಯಿಂದ ನಾವು ಒಂದು ಮನವಿಯನ್ನು ಮಾಡಿದ್ವಿ.
ಇದ್ರ ಜೊತೆಗೆ ಏನಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಏನು ನಮ್ಮ ಈ ಅನುದಾನಿತ ಶಾಲಾ ಕಾಲೇಜುಗಳು ಮತ್ತು ಅನುದಾನ ರಹಿತ ಶಾಲಾ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಈ ಜ್ಯೋತಿ ಸಂಜೀವಿನಿ ಸ್ಕೀಮ್ ಅಂತ ಅದಿರೋದಿಲ್ಲ. ಅಂದರೆ ಪ್ಯೂರ್ ಗೌರ್ಮೆಂಟ್ ಶಾಲೆಗಳಲ್ಲಿ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಅದಿರುತ್ತೆ. ಮುಂದಿನ ದಿನಗಳಲ್ಲಿ ಆ ಒಂದು ಸ್ಕೀಮ್ ಅವ್ರಿಗೂ ಸಹ ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ ಇದೆ. ಯಾಕಂದರೆ ಶಿಕ್ಷಕರು ಎಲ್ಲರೂ ಒಂದೇ ಶಿಕ್ಷಕರಾಗಿರ್ತಾರೆ, ಅವ್ರಿಗೂ ಸಹ ಭೇದ ಭಾವ ಇರಬಾರ್ದು ಅನ್ನೋ ಒಂದು ನನ್ನ ಒಂದು ಭಾವನೆ ಇದೆ. ಹಂಗಾಗಿ ಅವ್ರ ಪರವಾಗಿ ಸಹ ಆ ಜ್ಯೋತಿ ಸಂಜೀವಿನಿ ಸ್ಕೀಮ್ ಮತ್ತು ಅನುದಾನ ರಹಿತ ಮತ್ತು ಅನುದಾನ ಸ ಸಹಿತ ಎರಡೂ ಸಂಸ್ಥೆಗಳಿಗೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಹೋಗ್ಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಇದೆ. ಅದನ್ನು ಮಾಡಬೇಕಂತ ನಾನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಇಟ್ಕೊಂಡಿದ್ದೀನಿ ಮೇಡಮ್. ಇದ್ರ ಜೊತೆಗೆ ಏನಪ್ಪ ಅಂದರೆ ಏನೀಗ ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಇದು ಭಾಳಷ್ಟು ದರಿದ್ರವಾಗಿದೆ. ನಾನು ಎರಡಕ್ಕೂ ನಾನು ಹೇಳೋದಿದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಯಾಕಂದರೆ ಕೇಂದ್ರ ಸರ್ಕಾರ ನಮ್ಮದೇ ಒಂದು ಸಹಭಾಗಿತ್ವವಾಗಿರೋದ್ರಿಂದ ನಮ್ಮ ಸಹ ನಮ್ಮ ಇವ್ರಿಗೂ ಸಹ ನಮ್ಮನ್ನು ಮನವಿಯನ್ನು ಮಾಡಿದ್ವಿ, ನಿತೀಶ್ ಕುಮಾರ್ ಅವ್ರಿಗೆ ಮನವಿಯನ್ನು ಮಾಡಿದ್ವಿ. ದಯವಿಟ್ಟು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಒಂದು ಲೆಟರ್ನ ಬರೆದು ಆ ಒಂದು ಏನು ಓಲ್ಡ್ ಪೆನ್ಷನ್ ಸ್ಕೀಮ್ ಏನಿದೆ, ಎನ್ ಪಿ ಎಸ್ಸಿಂದ ಒ ಪಿ ಎಸ್ ಏನಿದೆ, ಆ ಒ ಪಿ ಎಸ್ಸನ್ನು ದಯವಿಟ್ಟು ಮುಂದುವರಿಸಿ, ಅದರಿಂದ ಭಾಳಷ್ಟು ಸರ್ಕಾರಿ ನೌಕರರಿಗೆ ಭಾಳಷ್ಟು ಉಪಯೋಗ ಆಗುತ್ತೆ ಅಂತೇಳಿ ನಾವು ಮೊನ್ನೆ ರೀಸೆಂಟಾಗಿ ನಾವು ಪಾಟ್ನಾಗೆ ಬೇ ಭೇಟಿಯನ್ನು ಕೊಟ್ಟಾಗ ಮತ್ತು ಅಲ್ಲಿ ನಾವು ನಿತೀಶ್ ಕುಮಾರ್ ಅವ್ರನ್ನ ಭೇಟಿ ಮಾಡಿ ನಮ್ಮ ಅವ್ರಿಗೊಂದು ಮನವಿಯನ್ನು ಸಹ ಕೊಟ್ಟಿದ್ವಿ ಮೇಡಮ್. ಅದೊಂದು ಆಗಬೇಕಂತೇಳಿ ನಮ್ಮದೊಂದು ಭಾಳ ಆಸೆ ಇದೆ. ಅದಾಗಿಲ್ಲ ಅಂದರೆ ಹೋರಾಟ ಇದ್ದೇ ಇರುತ್ತೆ, ಯಾವ ಪಕ್ಷ ಆದರೆ ಕೂಡ ನಮಗೆ ಹೋರಾಟ ಇದ್ದೇ ಇರುತ್ತೆ. ರಾಜ್ಯ ಸರ್ಕಾರಗಳ ಬಗ್ಗೆ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್, ನೀವು ಕೂಡ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಾ. ನಮ್ಮ ರಾಜ್ಯದ ರಾಜಕಾರಣಕ್ಕೆ ಬಂದಾಗ ಸಿಎಂ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದವರಾಗಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರ ಆಡಳಿತ ನಿಮಗೆ ಇಷ್ಟ ಆಗಿದ್ಯಾ? ಏನಾದ್ರೂ ಸಮಸ್ಯೆ ಇದೆ ಅಂತ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸಮಸ್ಯೆ ಅಂದರೆ ಮೇಡಮ್, ಈಗ ಬರೀ ಸಿದ್ದರಾಮಯ್ಯ ಸರ್ ಒಬ್ಬರು ತಗೊಳ್ಳೋಂಥ ಡಿಸಿಷನ್ ಮೇಲೆ ಸರ್ಕಾರ ನಡೆಯೋದಿರೋದಿಲ್ಲ. ಅದೇನು ಸಂಪುಟ ಏನಿರುತ್ತೆ, ಸಂಪುಟ ಏನಿದೆ ಅದೆಲ್ಲ ತಗೋಬೇಕಾಗುತ್ತೆ. ಆದರೆ ಅವರು ನನ್ಗೆ ಗೊತ್ತಿರೋ ಮಟ್ಟಿಗೆ ಸ್ವಲ್ಪ ಹಿಂದುಳಿದ ವರ್ಗಗಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಇದೆ. ಬಟ್ ಆ ಕಾಳಜಿ ಸಾಲದು ಇದೆ, ಆದರೆ ಸಾಲದು. ಇನ್ನೂ ಹೆಚ್ಚಿನ ಅತ್ಯಂತ ಸೂಕ್ಷ್ಮ ಅತಿ ಸೂಕ್ಷ್ಮ ಇರ್ತಕ್ಕಂಥ ಜಾತಿಗಳು ಸಹ ಅವರು ಏನು ಮಾಡಬೇಕು, ಗುರುತಿಸಿ ಅಲ್ಲಿರ್ತಕ್ಕಂಥ ನಾಯಕರಿಗೂ ಸ್ವಲ್ಪ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇನ್ನೂ ಸ್ವಲ್ಪ ಬ ಮಾಡಿಕೊಡೋದಕ್ಕೆ ನಾನು ಇದು ಮಾಡ್ತೀನಿ. ಬಟ್ ಆಡಳಿತ ಪ್ರಕಾರ ಈಗ ನಾವು ಎನ್ ಡಿ ಎ ಸರ್ಕಾರದ ಒಂದು ಮುಖ್ಯ ಪಕ್ಷದ ಒಂದು ಜೆ ಡಿ ಯು ಪಕ್ಷದ ನಾನು ಒಬ್ಬ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ಅವ್ರಿಗಿನ್ನು ಹಂಡ್ರೆಡ್ ಪರ್ಸೆಂಟ್ ಸರ್ಟಿಫಿಕೇಟ್ ಕೊಡ್ತೀನಿ ಅಂತಲ್ಲ, ಆದರೂ not bad not good ಅನ್ನೋ ರೀತಿಯಲ್ಲಿದೆ. ಬಟ್ ಅದು ಇನ್ನು ಮುಂದುವರ್ಸ್ಕೊಂಡ್ರೆ ಅವ್ರು ಜನಪರ ಕಾಳಜಿ ವಹಿಸ್ತಿರ್ತಕ್ಕಂಥ ನಾಯಕನೇ ಹೌದು. ಹಿಂದುಳಿದ ನಾಯಕರಲ್ಲಿ ನಂಗೆ ಹೆಮ್ಮೆ ಇದೆ, ಅವರೊಬ್ಬ ಹಿಂದುಳಿದ ನಾಯಕ ಅಂತೇಳಿ ನಂಗೊಂದು ಹೆಮ್ಮೆ ಇದೆ. ಆದರೆ ಇನ್ನೂ ಆ ಸಚಿವ ಸಂಪುಟಗಳನ್ನು ಇನ್ನೂ ಅಲ್ಲಿರ್ತಕ್ಕಂಥ ಎಲ್ಲ ಸಚಿವರನ್ನು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ ಅಂಥೇಳಿ ಅವರಿಗೆ ಸಲಹೆ ಕೊಡಲಿ ಅನ್ನೋದು ನಾನು ಒಂದು ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಒಂದು ಮನವಿಯನ್ನು ಮಾಡ್ತೀನಿ ಮೇಡಮ್.
ಇನ್ನು ರಾಷ್ಟ್ರ ರಾಜಕಾರಣಕ್ಕೆ ಬಂದಾಗ ಮೋದಿ ಅವರ ಆಡಳಿತ ನಿಮಗೆ ಖುಷಿ ತಂದಿದ್ಯಾ? ಅವರಲ್ಲಿ ಏನಾದ್ರು ಸಮಸ್ಯೆಗಳು ಅಂತ ಹೇಳೋದಾದ್ರೆ?
ಈಗ ಹಂಗೆ ಹೇಳಕ್ಕೋದ್ರೆ ಈಗ ಅದೇ ಕಂಪೇರ್ ಟು ಪ್ರೀವಿಯಸ್ ಏನಿತ್ತು ಅಂದರೆ ಹಿಂದಿನ ಏನು ಸರ್ಕಾರಗಳಿತ್ತು, ಹಿಂದಿನ ಏನು ಸರ್ಕಾರ ಇತ್ತು, ಅದಕ್ಕೆ ಕಂಪೇರ್ ಮಾಡಿದರೆ ಈಗ ಸ್ವಲ್ಪ ಆ, ಪ್ರಪಂಚ ನಮ್ಮ ದೇಶದ ಕಡೆ ತಿರುಗಿ ನೋಡ್ತಾರೆ ಆಗ್ತಿದೆ. ಅದ್ರ ಜೊತೆಗೆ ಈಗ ನಮ್ಮ ನಿತೀಶ್ ಕುಮಾರ್ ಅವರ ಒಂದು ಸಪೋರ್ಟಿಂದ ಒಂದು ಟೀಮ್ ಅಂಡ್ ಟೀಮ್ ಅದು ಏನಿದೆ ಆ ಸಪೋರ್ಟಿಂದನೂ ಎನ್ ಡಿ ಎ ಸರ್ಕಾರ ಸದ್ಯಕ್ಕೆ ಆ, ಖುಷಿಯನ್ನು ತರ್ತಕ್ಕಂಥ ಒಂದು ಆಡಳಿತ ಕೊಡ್ತಿದೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯನ ನಮ್ಮ DDU News ಜೊತೆ ಕಳೆದು ಬಹಳಷ್ಟು ವಿಚಾರಗಳ ಬಗ್ಗೆ ನಮ್ಮ ಜೊತೆ ಮಾತಾಡಿದ್ದೀರಾ. ರಾಜಕೀಯದ ಬಗ್ಗೆ ಆಗಿರಬಹುದು ಅಥವಾ ನಿಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ನೀವು ಮಾಡಿರೋ ಸೇವೆಗಳು, ಸಮಾಜ ಸೇವೆ, ನಿಜಕ್ಕೂ ತುಂಬಾ ಧನ್ಯವಾದಗಳು ಸರ್ ನಮ್ಮೊಟ್ಟಿಗೆ ನೀವು ಮಾತನಾಡಿದ್ದಕ್ಕೆ.
ತುಂಬ ಧನ್ಯವಾದಗಳು ಮೇಡಮ್. ಯಾಕಂದರೆ ಈಗ ನಮಗೂ ಸಹ ಭಾಳಷ್ಟು ಖುಷಿ ಆಯಿತು. ಯಾಕಂದರೆ ಈಗ ನಾವು ಏನು ಮಾಡ್ತೀವಿ ಮತ್ತು ನಮ್ಮ ಸಮಸ್ಯೆಗಳೇನಂತನ್ನೋದು ಈಗ ಆ, ನಿಮ್ಮ ಮಾಧ್ಯಮದ ಮುಖಾಂತರನೇ ಜನಗಳಿಗೆ ಹೋಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನೀವು ಬಂದು ಸಹ ನಿಮ್ಮ ಒಂದು ಅಮೂಲ್ಯವಾದಂಥ ಸಮಯವನ್ನು ಕೊಟ್ಟು ಇವತ್ತು ನಮಗೆ ಇಂಟರ್ವ್ಯೂನ ಮಾಡಿ ಆ ಒಂದು ನಮ್ಮ ಸಮಸ್ಯೆಗಳು ಮತ್ತು ಸಾಧನೆಗಳನ್ನು ಜನಗಳಿಗೆ ತಿಳಿಸ್ಕೊಡ್ತಾ ಇದ್ದರೆ ನನಗೂ ನಿಮಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ.